ಅದಕ್ಕ ಒಂದ್ ಮಾತು ಹೇಳಿನಿ ಗಂಡ ಮಕ್ಕಳಿಗೆ,
ಏನು ಹೇಳಿದ್ರಿ ಗಂಡು ಮಕ್ಕಳಿಗೆ ಮಾತಾ?
ನನ್ನ ಶೀರ್ಯಾನ ಸೂರ ತಂದಿನ್ಯ.
ನನ್ನ ಸೂರ್ಯನ ಸೂರ, ನನ್ನ ಪರಿಕ್ಯಾನ ಮಗನ ಅಂದಿದ್ದು.
ಹೌದಿಲ್ಲ? ಮತ್ತ ಇವಾಗ ಏನೂ ತಿಳಿಲಿಲ್ಲ ಅದ.
ಹೌದ, ಅದು ಗೊತ್ತೇ ಇಲ್ಲ ಅವರಿಗೆ.
ಹೌದಿಲ್ಲ?
ಹೌದ, ಏನಂತಾನು?
ನೀವು ಬಾಧೆ ಅಂತ ಅನ್ಕೋತೇನ? ನನ್ನ ಶೀರ್ಯಾನ ಸೂರ ಅನ್ನಕತ್ತೀರಿ ನೀವ.
ಹಾ ಹಾ,
ನಿಮ್ ಶೀರಿ ಎಲ್ಲೈತೆ? ಪ್ಯಾಂಟಿ.
ಪ್ಯಾಂಟಿ
ಅವು ನನ್ನ ಪ್ಯಾಂಟಿ ಅಂತ.
ನಿನಗೇನ್ ತಿಳಿದತ್ತಿ ಚಂಡರ?
ಏ
ಹೌದಿಲ್ಲ? ಹಂಗಲ್ಲ, ನಾನು ಶೀರ್ಯಾನ ಸೂರ, ನಾನು ಶೀರ್ಯಾನ ಸೂರ ಅನ್ನಾಕತ್ತೀರಿ.
ಹಾ ಹಾ ಅಂತೀರಿ
ನಿಮ್ಮ ಶೀರೆ ಇಲ್ಲ, ನನ್ನ ಪ್ಯಾಂಟಿ ಅಂತಾರ ಅವ್ರ.
ಪ್ಯಾಂಟಿ.
ಈ ಪ್ಯಾಂಟ್ ಹಾಕೊಂಡ್ ಬರ್ಬೇಕಾರ ನಾ ಹಂಗ ಬಂದಿಲ್ಲ ಇಲ್ಲಿ.
ಹೆಣ್ಮಕ್ಳು ಪವರ್ನವ್ರ ದಾರಿ ಇವ್ರ.
ಹೌದಿಲ್ಲ?
ಕೇಳ ಹೇಳ್ತು
ಪ್ಯಾಂಟ್ ಹಾಕೊಂಡು, ಅಂಗಿ ಹಾಕೊಂಡು, ಟಪ್ಪಿಗೆ ಹಾಕೊಂಡು ದಿಮ್ಮ ಬಡಿಬೇಕಾರ, ತಾಳ ಬಡಿಬೇಕಾರ, ಡಗ್ಗ ಬಡಿಬೇಕಾರ, ಹಿಂದ್ ಹಾಡ್ಬೇಕಾರ, ಮುಂದ್ ಹಾಡ್ಬೇಕಾರ.
ನೋಡ್ಲ, ಡಗ್ಗದಾಗ ಈ ಮೀಸಿ ಹೆಂಗದ ಬರೀ ಊದ್ರ ಹಾರಿ ಮೀಸಿ ಮೇಲೆ. ಹೌದ, ಅಂದ್ರ ಲಕ್ಕಿ ಲಕ್ಕಿ ಅಂತ ಯಾರು ಸರಿ ಅಂದ
ಹಂಗಲ್ಲ. ಹ್ಞೂ, ಹೋಗ ಬಿಕ್ಕಿ ಹಿಕ್ಕಿ ಹಾಕಿ ಹೋಗ ಹಿಕ್ಕಿ.
ಲಕ್ಕಿ ಲಕ್ಕಿ ಅಂದ್ರೆ ನಿಮ್ಮನ್ನ ಹಿಕ್ಕಿ ಹಾಕಿಸ್ಬಿಡ್ತಾಳ ಆಕಿ.
ಹೌದಿಲ್ಲ? ಬಾಕಿ
ಬಾಳ ಕೆಟ್ಟ ಆಕಿ, ಆಕಿ ಸುತ್ತ ಹೋಗ್ಬ್ಯಾಡ್ರಿ ಬಾ.
ಹೌದಿಲ್ಲ?
ಹೌದಾ,
ಅದಕ್ಕ ಇವತ್ತಿನ ದಿವಸ ಈ ಪ್ಯಾಂಟ್ ಅಂಗಿ ಹಾಕೊಂಡ್ ಬಂದ ದಿಂಬ್ ಬಡಿಬೇಕಾದ್ರೆ ನಿಮ್ಮಂತ ಗಂಡು ಮಕ್ಕಳು ಬಹಳ ಮಂದಿ ನಮ್ಮನ್ನ ಕೇಳ್ತಾರ, ನಮ್ಮ ತಲೆಯಾಗೈತೆ.
ಬಾಳ ಮಂದಿ ಆಗ್ಯಾರ ನಿಮ್ಮ ನಮಗ.
ಹೌದಿಲ್ಲ?
ಹೌದಾ,
ಈ ಪ್ಯಾಂಟ್ ಅಂಗಿ ಟಪಿಗೆ ಹಾಕೊಂಡು ದಿಮ್ಮ ಬಡಿಬೇಕಾರ, ಡಗ್ಗ ಬಡಿಬೇಕಾರ, ತಾಳ ಬಡಿಬೇಕಾರ, ಹಿಂದ್ ಹಾಡ್ಬೇಕಾರ, ಮುಂದ್ ಹಾಡ್ಬೇಕಾದ್ರ
ಏನು ಕಾರಣ ಎದುರು ಸಲುವಾಗಿ ಹಾಡ್ಯಾರ?
ಪುರಾಣದಾಗ ಕಾರಣದ ಇವಕ್ಕ.
ಹೆಂಗೆ ಹಂಗದ ಹೇಳ್ರಿ ಅವ್ರಿಗೆ ಬಿಡಿಸಿ ಗಂಡ ಮಕ್ಕಳಿಗೆ.
ಹೌದಿಲ್ಲ? ರಾಧಾದೇವಿ ಏನ್ ಮಾಡ್ಯಾಳ ಗೊತ್ತೈತೇನ?
ಏನ್ ಮಾಡ್ಯಾಳು?
ಗೋಪಿಕಾ ಸ್ತ್ರೀಯರು ಹಾಡ್ಯಾರ ರಾಧಾದೇವಿ ನೆಪಸು ಸಲ್ಮಂದ.
ಹೌದು, ವಂಶದ ಹೆಂಗ ಹೆಂಗ ಹಾಡ್ಯಾರ.
ಹೆಂಗ ಹಾಡ್ಯಾರು? ಗೋಪಿಕಾ ಸ್ತ್ರೀಯರು ರಾಧಾದೇವಿ ನೆಪಸು ಸಂಬಂಧ ಏನಪ್ಪಾ ಅಂತಂದ್ರ ದಿಮ್ಮ ಬಡದಾರ, ತಾಳ ಬಡದಾರ, ಡಗ್ಗ ಬಡದಾರ, ಹಿಂದ ಹಾಡ್ಯಾರ, ಮುಂದ ಹಾಡ್ಯಾರ.
ಮತ್ತೆ ಕೆಲವೊಂದು ನಾಯಕ ಆಗ್ಯಾರ ಅವ್ರಿಗೆ.
ಪುರುಷರ ವೇಷವನ್ನು ಧಾರಣ ಮಾಡಿಕೊಂಡು ಹಾಡ್ಯಾರ ಅವ್ರು ಹೆಣ್ಮಕ್ಳು.
ಸೋಮಪ್ಪ, ಪುರುಷರಂದ್ರೆ ಗೊತ್ತಾಗೈತಿ ನಿನಗ? ಅಂದ್ರ ಗಂಡಸರ ಅರ್ಬಿ ಹಾಕೊಂಡಾರ.
ಮತ್ ನಾ ಹಾಕೊಂಡಿದ್ದು ಯಾರು?
ಗಂಡಸರ ಅರ್ಬಿ ಅಟ್ ಹಾಕೋಬೇಕಾದ್ರೆ ಪವರ್ ಐತಿ ನಮಗ.
ಗಂಡಸರ ನೀವು ಪ್ಯಾಂಟ, ಈ ಪ್ಯಾಂಟ್ ಹಾಕೊಂಡು ಹಾಗೆ ಹಾಡ್ಬೇಕಾದ್ರೆ ಗಂಡಸರ ಡ್ರೆಸ್ ಇವ.
ಗಂಡಸರ್ ನಮ್ಮ ನೀವು ಹಾಕೊಂಡ್ ಹಾಡ್ತಾರೆ ಹೆಣ್ಮಕ್ಳು.
ಏಯ್, ಅವ್ರು ಬಂದಿಲ್ಲ, ಅದನ್ನ ಕೇಳೋದು ಬೇಡ, ಅವ್ರನ್ನ ಕೇಳೋದು ಬೇರೆ ಐತೆ.
ಓ ಅವ್ರವ್ರ ಒಬ್ರು ತೊಟ್ಟ ತೊಡೆ ಮಂದಿ ಹಾಡ್ಯಾರ.
ಈ ಪ್ಯಾಂಟಿ ಹಾಕೊಂಡು ಹಾಡ್ಬೇಕಾದ್ರ ನಮ್ಮ ಅವ್ವಗಳ ಹಿಂದೆ ಏನಪ್ಪಾ ಅಂತಂದ್ರ ಪ್ಯಾಂಟ ಅನ್ನುವಂಥದ ಪುರುಷರ ಡ್ರೆಸ್ ಹಾಕೊಂಡು ದಿಮ್ಮ ಬಡದಾರು, ತಾಳ ಬಡದಾರು, ಹಿಂದ್ ಹಾಡ್ಯಾರು, ಮುಂದ್ ಹಾಡ್ಯಾರು.
ಹಾ ಇಂತ ಮತ್ತೆ ನಾಯಕರಾಗ್ಯಾರ.
ಅದರ ಸಂಬಂಧ ಇವತ್ತಿನ ದಿವಸ ನಾವು ಪ್ಯಾಂಟಿ ಹಾಕೊಂಡು ಹಾಡಕತ್ತೀವಿ.
ಪ್ಯಾಂಟಿ ಹತ್ತಿರ ನಿನಗ ನೈಟಿ ಕೊಡ್ಲೇನ?
ಹೌದಿಲ್ಲ? ನೀನ ದೋತ್ರ ಉಟ್ಕೊಂಡ ದಿಮ್ ಬಡಿಯಾಕತ್ತಿದಿ, ನಿಮ್ಮವ್ರ ಪ್ಯಾಂಟ್ ಹಾಕೊಂಡ ಡಗ್ಗ ಬಡಿಯಾಕತ್ತಾರು, ತಾಳ ಬಡಿಯಾಕತ್ತಾರು, ಹಿಂದ್ ಹಾಡಾಕತ್ತಾರು, ಮುಂದ್ ಹಾಡಾಕತ್ತಾರ.
ಒಬ್ಬ
ದೋತ್ರ ಉಟ್ಕೊಂಡು ಯಾರು ದಿಮ್ ಬಡ್ದಾರಪ್ಪ?
ಮತ್ತೆ ಪ್ಯಾಂಟ್ ಹಾಕೊಂಡ್ ಯಾರು ಟಕ ಬರ್ದಾರಪ್ಪ?
ಹೌದಿಲ್ಲ? ಮತ್ತೆ ಮುಂದಿನ ಸಂಜೆ ಬಂದ್ ಮಾಸ್ತರ್ ಹೇಳ್ತಾನ.
ಹೇಳ್ತಾನೆ ಶಾಣೆ ಅದಾರ ಕರೆ.
ಹಾ, ಯಾಕ ಸುಳ್ಳು ಸುಮಾರು ಐತೇನ?
ಇಲ್ಲ, ಬುದ್ಧಿ ಬೆಳೆಸಿಲ್ಲ ಕರೆ, ಮೈಯ ಬೆಳೆಸೈತಿ.
ಮೇ ಎಲ್ಲಿ ಹೇಳ್ತಾನ ನೋಡಲ್ಲಿ.
ಈಗ ನನ್ನ ಮಗಳ ಕೈ ಸಿಕ್ಕಂಗ ಆಗೈತದ.
ಅವ್ ಹಾ ಹೇ ಅವ್ ಹಿಂದ ಹಾಡ ಹೇಳ್ತಾನ ಅವ, ದುಮ್ ಚಂದ ಹಾಡ್ತಾಳತ್ತ.
ಏನಂತದ? ಅದೇ ಬಿಡ, ನಮ್ಮ ಹುಡುಗಿ ಹೇಳಿಕ
ಅಲ್ಲೋ ಇಡಕಾಲ ಕ್ವಾಣ್ಯಂಗ ನೀವಾಗ್ಯಾರ, ನಮ್ಮಂಗಿರ್ಬೇಕು ರಸ ತುಂಬಿ.
ಶಾಣೆ ಶಾಣೆ ಯಾವತ್ತ ಸಗಣಿ ಇದ್ದೈತಿ.
ಹಂಗ್ಯಾಕೆ ಇರಿ ಇಡಕಾಲ ಕ್ವಾಣ್ಗತೆ?
ಶಾಣೆ ಶಾಣೆ ಅನ್ನೋದ್ನ ಹೇಳಿದ ನಮ್ಮ ಹುಡುಗಿ.
ಹೌದಿಲ್ಲ?
ಹೌದ,
ಅದಕ್ಕ ಮಾತುಗಳು ಹಿಂಗಿರ್ತಾವ.
ಹಿಂಗ ಇರ್ತಾವ.
ಅದಕ್ಕ ಕಾಮ ಮೇಲೆ ಕಾಮ್ ಗೊತ್ತೇನ್ರಿ?
ಕಾಮ್ಗ ಮೇಲೆ ಏನ್ ಬೇಕು ಕೇಳಿ ಅಂತ ತಡಿ ಮೇಲೆ ಬಿದ್ದು ಉಳಿಯಾಡ್ರಿ, ನಾ ಮಾಡಿ ಹಾಕ್ತೇನೆ.
ಹೌದಿಲ್ಲ?
ಮತ್ ನೀವು ಎಲ್ಲಾರ ದಾರು ಕುಡ್ತೀನೋ ಸರಿಯಾಗಿ ಕುಡ್ತೀನೋ ಆ ಕಡೆ.
ಇವ್ರು ಒಂದ್ ನೈಟ್ ತಗೋರ ಮನ್ಯಾಗ ಹೇಳ್ತಿಲ್ಲ ರೊಕ್ಕ ಬರಲಿಲ್ಲ ಇವ್ರಿಗೆ.
ಹ್ಞೂ
ಗಟಾರದಂಡಿ ವಾಸ ಮಾಡೋರು ಇವ್ರ. ಮತ್ತ ಅದಕ್ಕ ಇವ್ರು ಇದಕ್ಕ ಅದಕ್ಕೆ ನಂಗ ಹಾಕಾರ ಇವ್ರ.
ಗೋಸಮಪ್ಪ ನೀ ಯಾರ ಅಲ್ಲಿ ದಾಟಸ್ಲ ಅವ್ರನ್ನ
ನಾ ಡುಮ್ ಇದಾನೆ ಡುಮ್ ಒಳಗೆ ಬರ್ಲಿ ನೋಡ್ರಿ ಪವರ್ ಇದ್ರ ನಿಮ್ಗೆ ಹಂಗ ನಿಗುದಿಲ್ಲ. ಅಲ್ಲ ನೋಡಿದ್ರ ನಮ್ಮ ಬಸವಣ್ಣ ಹೆಂಗದ ನೋಡುವ ನಮ್ಮ ಕಡೆ ಒಂದು ಬಾ ಹೇಳುವಂತಪ್ಪ.
ನೋಡ ಹೆಂಗದಾರ.
ಉರು ಉರು ಕಟ್ಟಿ ಹೇಗ್ಯಾರಿ ಕಾಮಗ ತಿಂದ ಮೇ ಬಿಡುದು ಬಿಟ್ಟಾರಿ.
ಹೌದಲ್ಲ? ಮತ್ತ ಇವರು ಬಂದಾರಪ್ಪ ಇರಕ್ಕ ಅದು ಕಾಯಿನ್ ನಂಗೆ ಮೇ ಹೊಡ್ಕೊಂಡ್ರೆ. ಹೌದಿಲ್ಲ?
ಆಗಲ್ಲ ನಮ್ಮಂಗ ನೋಡ್ರು.
ನಿನ್ನ ಗಂಡ ಹುಚ್ಚ ಐತೆ
ಹ್ಞೂ, ಅದು ಒಂಥರ ಮಾಡ್ತೈತೆ ಯಾಕೋ.
ಒಟ್ಟೆ ನಾನು ಸೋತ ಹೊಟ್ಟೆ ಬಿಡವಾತ್ ನಾನು ಪಡಿಕ್ಯಾಗ ಉಳ್ಳಾಡ್ದೈತಿ ಅಟ್ಟೆ.
ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಣ್ಣ, ಬಾಳ ಕೆಟ್ಟ ಸುಣಬಳಿ ಹೆಣ್ಣ. ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಣ್ಣ, ಬಾಳ ಕೆಟ್ಟ ಸುಣಬಳಿ ಹೆಣ್ಣ.
ಅಂಗಡಿ ಪಾರು
ಅದಕ್ಕ ಈ ಒಂದ್ ಮಾತು ಮರ್ತೀನಿ. ಏನ್ ಮಾಡ್ತೀನಪ್ಪ ಅಂತಂದ್ರ, ಶೀರ್ಯಾನ ಸೂರ ಅನ್ಬೇಕಾದ್ರೆ ಹಂಗ ಅಂದಿಲ್ಲ.
ಹೇಳಿ ಬಾಬು ಹೆಂಗಂದಿರಿ?
ನಿನಗ ಸೀರ್ಯಾನ ಸೂರ ಅನ್ಬೇಕಾದ್ರೆ ಹಂಗ ಅಂದಿಲ್ಲ.
ಹೆಂಗಂದ?
ಯಾರಪ್ಪ ಅಂತಂದ್ರ ನಿನ್ನ ವಿಷ್ಣು ಸೀರೆ ಉಟ್ಕೊಂಡಾನ, ಪರಮಾತ್ಮ ಸೀರೆ ಉಟ್ಕೊಂಡಾನ, ಮೂರು ಲೋಕದ ಗಂಡ ಅರ್ಜುನ ಸೀರೆ ಉಟ್ಕೊಂಡಾನ. ಅದಕ್ಕೂ ನನ್ನ ಶೀರ್ಯಾನ ಸೂರ್ಗೋಡ್ರ.
ನಿಮ್ಮ ಜನ್ಮಕ್ಕರ ನಾಚಿಕರ ಬರ್ತೈತಲ್ರು ಗಂಡ್ಮಗ ಸೀರೆ ಉಡ್ತೀನಂದ್ರ.
ಹೌದಿಲ್ಲ? ಮತ್ತ ಸೀರ್ಯಾನ
ಆ
ಗೌಡ ಹೆಸರು ಬಂದಾರ ಹೆಂಗ?
ಸೂರ ಅನ್ಬೇಕಾದ್ರೆ ಹಂಗ ಅಂದಿಲ್ಲ. ನಿನ್ನ ಕೃಷ್ಣ ಪರಮಾತ್ಮ ಸೀರೆ ಉಟ್ಟಾನ, ಮೂರು ಲೋಕದ ಗಂಡ ಅರ್ಜುನ ಸೀರೆ ಉಟ್ಟಾನ, ವಿಷ್ಣು ಸೀರೆ ಉಟ್ಟಾನ, ವಿಷ್ಣು ಮೋಹಿನಿ ಅವತಾರ ತೊಟ್ಟ ಹೆಣ್ಮಗಳಾಗ್ಯಾನ.
ಹೆಣ್ಮಗಳಾಗಿ ಹಿಂಗ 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 ಹೊಯ್ಸಾಡ್ಕೊತ ಬಂದ ಮೈ.
ಅದಕ್ಕೆ ನನ್ನ ಶೀರ್ಯಾನ ಸೂರ್ಗೋಡ್ರ್ಯಾ, ನನ್ನ ಶೀರ್ಯಾನ ಸೂರ್ಗೋಡ್ರ್ಯಾ ಅಂದನ್ಯ.
ಏನು ನನ್ನ ಮಲಕಾಯ್ತ ಮೊಬೈಲ್ ಆಗಿರಿ.
ನಿಮ್ಗೆ ಬರ್ತಾರ ತೇ ನಾವು ಆ ಮಾತಿಟ್ಟಿರ್ತೀವಿ ನಿಮಗ.
ಹೌದಿಲ್ಲ? ಹಾ, ಅದಕ್ಕ ಇನ್ನೊಂದು ಹೇಳಿ, ನಾನು ಮಾತು ಹೇಳಿ ಪ್ರಾಶ್ನಾಗಿನ ಮಾತು ಏನ್ ಹೇಳಿ ಗೊತ್ತೈತನ?
ಹಾ ಹಾ ಏನ ಪ್ರಾಶನ ಮಾತು? ಹಾ ಹಾ
ತಿನ್ನಾಕ ರುಚಿ ಮಾಡಕ ಬಾ, ಮಲ ಮಾಡಕ ಬೇಕು ಬಾಳ ದಿಬ್ಬ, ನನ್ನ ಹಾರ ಕೇಳಿ ಹಾರಸಬೇಡ ಹುಬ್ಬ ಎಂದು ಹೊತ್ತೆರ ಹೊಡೆದ ಸುಲಭದ ಹುಡುಗಿ ಕೈಯಾಗ ಹಾಕಿ ಮಬ್ಬ ತಿಳಿನ್ಯ.
ಇದು ಪ್ರಾಶನ ಮಾತು ಅವು ನೆನಪು ಹಿಡಿದು ನಿಂತಾವಲ್ಲ.
ಹ್ಞೂ, ಇವ ಪ್ರಾಶ್ನಾಗ ಹೇಳ್ತಾನಂತ.
ಹ್ಞೂ
ಇವ ಪ್ರಾಶ್ನಾಗ ಅಂತ ಹೇಳಂದ್ರ
ಹಿಂಗ ಅಟ್ಟ ಹತ್ ಬಂದಾನ.
ಹೇಳ.
ಹ್ಞೂ ಭಯ ಬರ್ತದ ಪ್ರಾಶನ ಭಾಳ ಬರ್ತಾವ್ರು ಅಂತಾವ.
ಹ್ಞೂ, ಗಬ್ಬತ್ ಗಬ್ಬ ಗಂಡಸರ್ ಗಬ್ಬ ಮಾಡ್ತೀವಿ ನಾವು.
ಮಾಡ್ತಿ
ನಾ ಬಿಡಿ ಹೆಣ್ಮಕ್ಳು ಹೆಂಗಾರ ಗಬ್ಬ ಹಾಕಿವು.
ನಿಮ್ಮನ್ನ ಗಂಡಸರನ್ನ ಗಾಪ್ ಮಾಡ್ತೀನ ನಮ್ಮ ಕೆಪಾಸಿಟಿ ಇರ್ಬೇಕು.
ಯಾಕಂದ್ರೆ ನಿಮ್ಮ ಗಂಡ್ಮಕ್ಳು ಗಬ್ಬ ಆಗಿ ಒಣಕಿ ಹಾಡ್ದಾರ ಒಣಕಿ.
ಸಿದ್ದನಂತೂ ಆಗ ಹೆಚ್ಚಿಗೆ ಗಪ್ಪ ಆಗಿಬಿಡ್ತೈತೆ ನಮ್ಮ ಮುದುಕಿ.
ಇವನ್ ಇವನ್ ಹಾರದ್ರ ಪಡೆದ್ರ ವರ್ಷದ ಪಡೆದ್ರ ಸಾಕುದಿಲ್ರಿ.
ಮುದುಕಿ ನೋಡಾಕ್ ಮುದುಕಿ ಐತಿ. ಹ್ಞೂ
ಹೆಣ್ಮಕ್ಳು ಹೆಂಗಾರ ಹೊಟ್ಟೆ ಹಾಕು ಗಬ್ಬು ಹಾಕು.
ಹೌದಾ?
ನಿಮ್ಮ ಗಂಡ ಮಕ್ಳು ಗಬ್ಬ ಯಾರು ಒಣಕಿ ಹಾಡಾರ, ಅವ್ರ ಯಾಕೆ ಗಬ್ಬ ಆದ್ರಪ್ಪ?
ಅವ್ರ ಹೆಂಗ ಹಾಡಿದ್ರು?
ಏ ಮಾಸ್ತರ,
ಏ ಸೂಪ ಯಾಕ ಅದು ಗಬ್ಬ?
ಹಾರಿಸ್ಬೇಡ, ಹೋಗಿ ಬೇಕಾದ್ ನೋಡಿಲ್ಲ.
ಮತ್ತ ಹಾ
ಏ ಮಾಸ್ತರ, ಇವರ ಗಾಪ ಬಾರ ಇವ್ರನ್ನ ಹರಿದ್ರೆ ಇಲ್ಲಿ ವರ್ಷದ ಪರ್ಸಕ್ಕೆ ಹಾಕೋದಿಲ್ರಿ.
ಮತ್ತೆ ಎಲ್ಲಿ ಹಾಕೋದಪ್ಪ?
ಎಲ್ಲಿ ಕೆಟ್ಟ ಸುಡು ಇದಿರ್ತೈತ್ಲ ಕಾಕಿ ಅಲ್ಲಿ ಹಾಕೋದು ಇವ್ರನ್ನ.
ಹ್ಞೂ, ಅದಕ್ಕೆ ಇರ್ಲಿ.
ಹೌದು.
ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಣ್ಣ, ಕೆಟ್ಟ ಬಾಳ ಸುಣಬಳಿ ಹೆಣ್ಣ. ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಣ್ಣ, ಕೆಟ್ಟ ಬಾಳ ಸುಣಬಳಿ ಹೆಣ್ಣ.
ನೋಡಬೇಡ ನನ್ನ, ಹೊಡಿಯಬೇಡ ಕಣ್ಣ, ಕೆಟ್ಟ ಬಾಳ ಹೊಳಸಲ ಹೆಣ್ಣ. ನೋಡಬೇಡ ನನ್ನ, ಹೊಡಿಯಬೇಡ ಕಣ್ಣ, ಕೆಟ್ಟ ಬಾಳ ಹೊಳಸಲ ಹೆಣ್ಣ.
ಮಾಡೋ ಶರಣ, ಶರಣ ಅಂದಾರ ಇಲ್ಲೋ ಮರಣ. ಮಾಡೋ ಶರಣ, ಶರಣ ಅಂದಾರ ಇಲ್ಲೋ ಮರಣ. ಮಾಡ್ಯಾಳ ಕೇಳೋ ಸಣ್ಣ, ಭೂಮಿ ಮ್ಯಾಲ ತಂದಾಳೋ ನಿನ್ನ. ಮಾಡ್ಯಾಳ ಕೇಳೋ ಸಣ್ಣ, ಭೂಮಿ ಮ್ಯಾಲ ತಂದಾಳೋ ನಿನ್ನ.
ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಣ್ಣ, ಕೆಟ್ಟ ಬಾಳ ಸುಮಧುರ ಹೆಣ್ಣ. ನೋಡಬ್ಯಾಡ ನನ್ನ, ಹೊಡಿಬ್ಯಾಡ ಕಣ್ಣ, ಕೆಟ್ಟ ಬಾಳ ಸುಮಧುರ ಹೆಣ್ಣ.
ಸುಣಬಾಳಿ ನನ್ನ ಕೋಣ, ಸೋಮದೇವಿಗೆ ಮಡಿವಂದನ. ಸುಣಬಾಳಿ ನನ್ನ ಕೋಣ, ಸೋಮದೇವಿಗೆ ಮಡಿವಂದನ. ಬೆಂಕಿ ಮುತ್ತನ ಕವನ, ಜ್ಞಾನ ಹೊರಟಂಗ ಏರೋಪ್ಲೇನ. ಬೆಂಕಿ ಮುತ್ತನ ಕವನ, ಜ್ಞಾನ ಹೊರಟಂಗ ಏರೋಪ್ಲೇನ. ಗುಣಕರಿ ನನ್ನ ಸ್ಥಾನ, ದೇವಿಗೆ ಮಡಿವಂದನ. ಗುಣಕರಿ ನನ್ನ ಸ್ಥಾನ, ದೇವಿಗೆ ಮಡಿವಂದನ. ಬೆಂಕಿ ಮುತ್ತನ ಕವನ, ಮ್ಯಾಲ ಹೊರಟಂಗ ಏರೋಪ್ಲೇನ. ಬೆಂಕಿ ಮುತ್ತನ ಕವನ, ಮ್ಯಾಲ ಹೊರಟಂಗ ಏರೋಪ್ಲೇನ.
ಅದಕ್ಕ ಸಭಾ ಬಂಧು ಬಾಂಧವರಲ್ಲಿ ಮತ್ತೊಮ್ಮೆ ಮುಗಿದೊಮ್ಮೆ ನಮಸ್ಕಾರಗಳನ್ನು ಹೇಳುತ್ತಾ ಅದಕ್ಕ ಏನಿಲ್ಲ.
ನಮಸ್ಕಾರ ಮಾಡುತ್ತ ಹೇಳುತ್ತ ಬಾಯ್ ಆಯ್ತನ ನನ್ನ ಗಂಡಗಳ.
ಅದಕ್ಕೆ ಇನ್ನೊಂದು ಕೆಲವೊಂದು ಮಾತುಗಳನ್ನ ಹೇಳ್ಯಾರ.
ಹಾ
ಅವ್ರು ಹೆಂಗ ಹೇಳ್ಯಾರಪ್ಪ ಅಂತಂದ್ರ, ಒಟ್ಟ ಇವತ್ತಿನ ದಿವಸ ಹೆಣ್ಣನ್ನುವಂಥದ್ದು ಹೆಚ್ಚಿಲ್ಲ, ಹೌದಿಲ್ಲ?
ಏನ್ ಹೇಳು? ಹೆಚ್ಚಿಲ್ಲ. ಹೌದು,
ಒಟ್ಟ ತಾಯಿ ಅನ್ನುವಂಥಕ್ಕೂ ಹೆಚ್ಚಿಲ್ಲ.
ತಾಯಿ ಅನ್ನೋದು ಹೆಚ್ಚಿಲ್ಲ,
ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಹತ್ತು ಹೆಣ್ಣು ಹಾಡಿದ್ರು ಕೂಡ ಏನಪ್ಪಾ ಅಂತಂದ್ರ ತಾಯಿ ಜನ್ಮಕ್ಕೆ ಮುಕ್ತಿ ಇಲ್ಲ.
ಮುಕ್ತಿ ಇಲ್ಲ.
ಒಂದ ಒಂದು ಗಂಡ ಹಾಡೋಣ ಅಂದ್ರ ಆಕಿಗೆ ಮುಕ್ತಿ ಐತಿ.
ಹಡ
ಹೆಣ್ಣು ಹುಟ್ಟಿತ್ತಂದ್ರ ಹುಣ್ಣು ಹುಟ್ಟಿದಂಗ, ಗಂಡ ಹುಟ್ಟಿತ್ತಂದ್ರ ಪೇಡೆ ಹಚ್ತಾರು, ಪಾರ್ಟಿ ಮಾಡ್ತಾರು, ಗಂಡ ಹುಚ್ತಾರ ಪೇಡೆ ಹಂಚ್ತಾರ.
ಹೌದು, ಪಾರ್ಟಿ ಮಾಡ್ತಾರೋ,
ಮತ್ತೆ ಇದು ಯಾವ ಪುರಾಣದಾಗ ಐತಪ್ಪ?
ಇಲ್ಲ ಸುಮ್ಮಕ ಹೇಳ್ತಾವ.
ಹೌದಿಲ್ಲ? ಮತ್ತೆ ಇದು ಯಾವ ಪುರಾಣದಾಗ ಹೋಗಿಲ್ಲ.
ಹೌದ,
ನೀನು ಮಾತಾಡಿದಿ, ನಾನು ಮಾತಾಡಿನಿ, ಹಂಗ ಪುರಾಣ ಕೊಡಂದ್ರೆ ಕೊಡಾಕ್ ಆಗೋದಿಲ್ಲ,
ಆಗೋದಿಲ್ಲ ನನ್ನ ಹುಲಿ ಆಗಬಾಗ್ಲಿ ಹುಲಿ ಹೆಂಗ?
ಹೌದಿಲ್ಲ? ಅದಕ್ಕೆ ಹೇಳ್ರಿ ಅವ್ರು ಏನ್ ಹೇಳಿ ಗೊತ್ತೈತನ? ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಹತ್ತು ಹೆಣ್ಣು ಹಾಡಿದ್ರು ತಾಯಿ ಜನ್ಮಕ್ಕೆ ಮುಕ್ತಿ ಇಲ್ಲ.
ಅದು
ಒಂದ ಒಂದು ಗಂಡ ಹಾಡದಪ್ಪ ಅಂತಂದ್ರ ತಾಯಿ ಜನ್ಮಕ್ಕೆ ಮುಕ್ತಿ ಐತೆ ಅಂದ್ರಿ ನೀವು.
ಅಂದ್ರಿ
ಒಟ್ಟ ನಿಮ್ಮ ಅಪ್ಪಂದು ಕೊಡ್ತನ.
ಇವ್ರ ಅಪ್ಪಂದು ಏನ
ಹಾ, ಏನ್ ಕೊಡ್ತೀನಿ ಗೊತ್ತ ಜನ? ಒಬ್ಬ ನಿಮ್ಮ ಅಪ್ಪ ಏನ್ ಮಾಡ್ಯಾನಪ್ಪ ಅಂತಂದ್ರ ಒಟ್ಟ ಬಹಳ ದಿವಸ ತಕ್ಕ ಮಕ್ಕಳಾಗಿರ್ಕಿಲ್ಲ ಅವಾಗ.
ಏನ್ ಮಾಡ್ಯಾರ? ಬಂಚಿದ್ದನ.
ಹ್ಮ್, ಮಕ್ಕಳಾಗಿರ್ಕಿಲ್ಲ.
ಹ್ಮ್, ಮಕ್ಕಳಾಗಿರ್ಕಿಲ್ಲ.
ಅವಾಗ ಏನಾತ ಗೊತ್ತೈತನ?
ಏನಾಗೈತಿ?
ಒಂದ ಕೆಲವೊಂದು ವರ್ಷ ಗತಿಸಿಗಳಕ್ಕೆ ಏನಪ್ಪಾ ಅಂತಂದ್ರ ಒಂದು ಸುಂದರವಾಗಿರತಕ್ಕಂತ ಮಗಳು ಹುಟ್ಟಲ ಅವಾಗ.
ಹೆಣ್ಣು ಮಗಳು ಹುಟ್ಟ್ಯಾಳ.
ಅವಾಗ ಏನಂತ ಗೊತ್ತೈತನವ?
ಏನಪ್ಪ
ನೂರು ಮಂದಿ ಗಂಡು ಮಕ್ಕಳು ಹುಟ್ಟೋದಕ್ಕಿಂತ ಇದು ಒಂದ ಹೆಣ್ಣು ಹುಟ್ಟದಂದ್ರೆ ಇದು ನನಗೆ ಹೆಚ್ಚ, ನೂರು ಮಂದಿ ಗಂಡು ಮಕ್ಕಳಕ್ಕಿಂತ ಹೆಚ್ಚಿನ ಹೆಣ್ಣತ್ತೆ ಅವ ಅಂದಾನ.
ಹಡ ನಿಮ್ ಕೇಳ್ರೆ ಹತ್ತತ್ತು ಹುಚ್ಚ.
ಹೌದಿಲ್ಲ? ಮತ್ತ ನೂರು ಮಂದಿ ಗಂಡು ಮಕ್ಕಳಕ್ಕಿಂತ ಹುಟ್ಟೋದಕ್ಕಿಂತ ಒಬ್ಬಕ್ಕೆ ನನಗೆ ಹೆಣ್ಣು ಮಗಳು ಹುಟ್ಟ್ಯಾಳು, ಆಕೆ ಹೆಚ್ಚತ್ತೇಳಿ ಅಂದ ನಾವು.
ಹೌದು, ಹಾ ಹಾ, ಚಿದಾಪ ಗೊತ್ತೇನ?
ಮತ್ತ ಅವ ಯಾಕೆ ಹಂಗಂದ?
ನೀವ್ ಯಾಕೆ ಹಂಗತ್ತೀರೋ ಬದ್ನಿಕಾಯಿ ಮುಜಾರ್ರಿ?
ಹೌದಿಲ್ಲ? ಮತ್ತ ನೀನೇನೆ ಒಟ್ಟ ಒಬ್ಬಕ್ಕೆ ತಾಯಿಗೆ ಏನಪ್ಪ ಅಂತಂದ್ರ ಹತ್ತು ಮಂದಿ ಹೆಣ್ಮಗಳು ಹುಟ್ಟೋದಕ್ಕಿಂತ ಒಬ್ಬ ಗಂಡು ಮಗ ಹುಟ್ಟಿದಂದ್ರೆ ಹೆಚ್ಚಂದ್ರೆ ಅವನ ಹೆಸರು ಹೇಳ.
ಹೌದು, ಏನ? ಹಾ ಹಾ, ಏನ ಗಡ್ಸಾಗ ಕೊಡ್ರಿ ಹೋದ ಎಲ್ಲ ಗುಡಿ ಕಡೆ ಆತ್ತ.
ಹೌದಿಲ್ಲ? ಅವನ ಹೆಸರು ಹೇಳ.
ಅವನ ಹೆಸರು ಹೇಳ, ಹೆಸರು ಹೇಳ ಮತ್ತೆ ಬಸರು ಮಾಡ್ತು.
ನಾ ಏನ್ ಹೇಳಿ? ಒಟ್ಟ ನೂರು ಮಂದಿ ಗಂಡು ಮಕ್ಕಳು ಹುಟ್ಟೋದಕ್ಕಿಂತ ಒಬ್ಬಕ್ಕೆ ಹೆಣ್ಮಗಳು ಹುಟ್ಟಿದಾಗ ಅವಾಗ ಆನಂದ ಎತ್ತಿ ಆಕೆ ಹೆಚ್ಚತ್ತೆ ಅವನರು ಆಕೆ ಹೆಸರು ನಾ ಹೇಳ್ತಾನ.
ಹಡ ಹೆಂಗ ನೋಡ್ರಿ ನಮ್ಮದು ಐತಿ
ಹೌದು? ಅದಕ್ಕೆ ಮುಂದಿನ ಸಂಧಿಗೆ ಬಂದು ಏನ್ ಮಾತಾಡ್ತೀರಿ ಮಾತಾಡ್ರಿ,
ಮಾತಾಡ್ರಿ.
ಇಲ್ಲ ಅಂದ್ರೆ ಉಸಿರದ ಹಕ್ಕ.
ಹೌದಿಲ್ಲ?
ಹೌದು,
ಅದಕ್ಕೆ ಒಟ್ಟ ಇವತ್ತಿನ ದಿವಸ ಹೆಣ್ಣಂದ್ರ ಬಾಳ ಹೆಚ್ಚಿಂದ ಐತಿ, ನಮ್ಮ ಅವ್ವಗಳಂದ್ರ ಬಾಳ ಹೆಚ್ಚಿನ ಅವ್ರದಾರ,
ಬಾಳ ಹೆಚ್ಚಿಗೆ ಅವ್ರು, ಬಾಳ ದೊಡ್ಡವ್ರು, ಬಾಳ ಸಣ್ಣ ಉಳ್ದವ್ರ.
ಹೌದಿಲ್ಲ?
ನಿನ್ನ ಮಾನ ಕೊಡ್ಬೇಕಾದ್ರೆ ಮಾನ ಕೊಡ್ತಾರ, ಕಳಿಸ್ಬೇಕಾದ್ರೆ ಕಳಿಸ್ತಾರ, ಹೋಗಿಸ್ಬೇಕಾದ್ರೆ ಹೋಗಿಸ್ತಾರ.
ಹಾ, ಹೆಣ್ಣಿನ ಪವರ್ ಬಾಳ ಐತಿ.
ಸಮಪ್ ಹೆಂಗೂ ಇದು ನಾವು ಮತ್ತೆ
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ನಮ್ಮ ತಾಯಿ ಬಳಗ ಕೂಡೈತಿ ಅಂದ್ರೆ ಸಾದಾ ಸೀದಾ ತಾಯಿಗಳು ಇಲ್ಲಿ ಇವ್ರು, ಹೌದಿಲ್ಲ?
ಎಲ್ಲಿಲ್ಲ. ಅವ್ರು ಎದ್ದು ಗಂಡ ಹಚ್ಚಿ ಹಾಕ್ರಿ, ಅವ್ರು ಯಾರೋ ಕುಂಡ್ರೋದಿಲ್ಲ ಇಲ್ಲಿ.
ಒಟ್ಟ ಇವತ್ತಿನ ದಿವಸ ಹೆಣ್ಣಂದ್ರ ಬಾಳ ಹೆಚ್ಚಿಂದ ಐತಿ.
ಬಾಳ ದೊಡ್ಡಕ್ಕಿದಾಳ.
ಅದಕ್ಕಾಗಿ ಭೂಮಿಯ ತೂಕದ ಹೆಣ್ಣಂತ ಹೆಣ್ಮಕ್ಳು ಕರಿತಾರ.
ಹೌದಿಲ್ಲ?
ಹೌದು.
ಒಟ್ಟ ಭೂಮಿ ತೂಕದ ಹೆಣ್ಣು ಅನ್ಬೇಕಾದ್ರ ಆಕಿ ಹಂಗ ಅಂದಿಲ್ಲ, ಬಾಳ ಹೆಚ್ಚಿನ ಕಿರ ತಿಳ್ಕೊಂಡು ಅಂದಾರು.
ಹೆಂಗಂದಾರು? ಅಂದಾರ ಬಾಳ ದೊಡ್ಡಕ್ಕಿದಾರ.
ಅದಕ್ಕೆ ಪುರಾಣ ಹೆಂಗ ಬರ್ದಿಟ್ಟಾರಪ್ಪ ಅಂತಂದ್ರ, ಹತ್ತು ಜಾನಿ ಗಿಡಕ್ಕೆ ಒಂದು ಬೇವಿನ ಗಿಡ ಸಮ ಐತಿ, ಹತ್ತು ಬೇವಿನ ಗಿಡಕ್ಕೆ ಒಂದು ಬಾಳೆ ಗಿಡ ಸಮ ಐತಿ, ಹತ್ತು ಮಂದಿ ಗಂಡು ಮಕ್ಕಳಿಗೆ ಒಬ್ಬಕ್ಕೆ ಹೆಣ್ಣು ಮಗಳು ಹೆಚ್ಚದ ಅಂತೇಳಿ ಪುರಾಣದಾಗ ಬರ್ದಿಟ್ಟಾರ.
ಏನು ಬರ್ಲಿಟ್ಟಾರ? ಕೇಳ್ರಿ, ನಿಮ್ಗೆ ಹುಚ್ಚತೈತಿ. ಹತ್ತು ಮಂದಿ ಗಂಡ ಮಕ್ಕಳು ಒಬ್ಬಕ್ಕೆ ಹೆಣ್ಮಗಳು ಸಮಾಧಾನ ಅಂತ.
ಹೌದಿಲ್ಲ?
ಹೌದು.
ಹತ್ತು ಮಂದಿ ಗಂಡು ಮಕ್ಕಳಿಗೆ ಒಬ್ಬಕ್ಕೆ ಹೆಣ್ಮಗಳ ಸಮಾನ ಅಂತೇಳಿ ಪುರಾಣದಾಗ ಬರಿಬೇಕಾದ್ರ ಹಂಗ ಬರೋದಿಲ್ಲ, ಬಹಳ ತಿಳ್ಕೊಂಡು ಬರ್ದಾರ ಅವ್ರ ಜ್ಞಾನಿಗಳು.
ಬಾಳ ಶಾನ್ಯಾರವರು,
ಅದಕ್ಕೆ ಹೆಣ್ಣಂದ್ರ ಬಹಳ ಹೆಚ್ಚಿಂದ ಐತಮ್ಮ.
ಬಾಳ ದೊಡ್ಡಕ್ಕಿದಾಳ.
ಅದಕ್ಕೆ ಇನ್ನೂ ಒಂದು ಕೆಲವೊಂದು ಮಾತುಗಳು ಹೇಳ್ರಿ ಅವ್ರು.
ಏನಂತ ಯಾರು
ಏನ್ ಹೇಳ್ರಪ್ಪ ಅಂತಂದ್ರ, ನಾ ಹಾಡಿನಿ, ನಾ ಮಾತಾಡೋದಕ್ಕಂದ್ರ ಕರೆ ನಾ ಮಾತಾಡಿಲ್ಲ, ಏನೋ ಒಂದ್ ಸ್ವಲ್ಪ ಕನ್ಫ್ಯೂಸ್ ಆಗಿರ್ಬೋದು.
ಆಗಿರ್ಬೋದು.
ಹೆಂಗತ್ತಂದ್ರ ನಾ ಹಾಡಿರ್ತಕ್ಕಂಥ ವಿಷಯ ಒಟ್ಟ ಇವತ್ತಿನ ದಿವಸ ಸೃಷ್ಟಿ ಮಾಡಕ್ಕೆ ವಾಕ್ಯ, ತಿಥಿ ಮಾಡಕ್ಕೆ ವಾಕ್ಯ, ಲಯ ಮಾಡಕ್ಕೆ ವಾಕ್ಯ, ಆದಿ ಒಳಗೆ ಇದ್ದಕ್ಕೆ ವಾಕ್ಯ, ಆಕೆ ಹೆಸರು ನಾರಾಯಣ ಶಕ್ತಿ ಆಕಿ ಇದ್ದಾಗನ ಜಗತ್ತೈತೆ, ಆಕಿ ಇಲ್ಲ ಅಂದ್ರೆ ಜಗತ್ತಿಲ್ಲ.
ಏನೈತ್ರಿಪ್ಪ? ಇಲ್ಲ.
ಹೌದು.
ಹೌದು.
ಈ ಭೂಮಿ ಮ್ಯಾಗ ಏನಪ್ಪಾ ಅಂತಂದ್ರ ಒಂದು ಗಿಡ ಗಂಟಿ ಪ್ರಾಣಿ ಪಕ್ಷಿ ಮಾನವರು ದಾನವರು ಗುಡಿ ಗುಂಡಾರಗಳು ಇರ್ಬೇಕಾದ್ರೆ ಜಗತ್ತಿನಾಗ ಇರ್ಬೇಕ, ಜಗತ್ತಿರ್ಬೇಕಾದ್ರೆ ನಮ್ಮ ನಾರಾಯಣ ಶಕ್ತಿ ಇದ್ದಾಗನ ಜಗತ್ತೈತಿ.
ಜಗತ್ತೈತಿ.
ನಾರಾಯಣ ಶಕ್ತಿ ಇಲ್ಲ ಅಂದ್ರೆ ಜಗತ್ತಿಲ್ಲ ಅಂತೇಳಿ ಪುರಾಣದಾಗ ಬರ್ದಿಟ್ಟಾರ.
ಬರ್ದಿಟ್ಟಾರ.
ಈಗ ಒಟ್ಟ ಮೂರು ಲೋಕದಾಗಿರುವಂತ ಎಲ್ಲಾ ಹೆಣ್ಣು ಮಕ್ಕಳು ನಾರಾಯಣ ಶಕ್ತಿ ಅಂಶಸ್ಥರು ಅಂತ ಪುರಾಣದಾಗ ಬರ್ದಿಟ್ಟಾರ.
ಹೌದು, ನಾರಾಯಣ ಶಕ್ತಿ ಅವಶಸ್ತ್ರು.
ಹೌದಲ್ಲ? ಮತ್ತ ಒಟ್ಟ ಈಗ ಸದ್ಯ ಇಲ್ಲಿ ಕಣ್ಣಿಗೆ ಕಾಣುವಂತ ಹೆಣ್ಮಕ್ಳಾತ ಮೂರು ಲೋಕದಾಗಿರುವಂತ ಎಲ್ಲಾ ಸ್ತ್ರೀಯರು ನಾರಾಯಣಿ ಶಕ್ತಿ ಅಂಶಸ್ಥರು ಅಂತ ಪುರಾಣ ಬರ್ದಾರ.
ಹೌದು. ಎಲ್ಲಾ ಸ್ತ್ರೀಯರು ಬರ್ದಿಟ್ಟಾರ.
ಈಗ ಸದ್ಯ ಗಂಡ ಮಕ್ಕಳು ಕಾಣಕತ್ತಾರ, ಏನು ಕಲ್ಪೇಶ್ವರ ಅಂಶದವ್ರು? ಯಾರ ಅಂಶದವ್ರ ಪೌರ?
ಏನ್ ಸೋಮಪ್ಪ ನಿಮ್ಮವರು?
ಮತ್ತೆ ಬೇಕಲ್ಲ.
ಹ್ಮ್, ನಿಮ್ಮವ್ರ ಕಂಪ್ನಿ ಬೇರೆ ಭಾಳ ನಮ್ಮ ಕಡೆ.
ಈ ಸದ್ಯ ಕಣ್ಣಿಗೆ ಕಾಣುವಂತ ಗಂಡು ಮಕ್ಕಳ ಮೂರು ಲೋಕದಾಗಿರುವಂತ ಎಲ್ಲಾ ಗಂಡು ಮಕ್ಕಳ ಏನ ಯಾರ ಅಂಶದವ್ರ?
ಇವ್ರು ಯಾರು ಅವಸ್ಥವ್ರ ಭೂಮಿ ಮೇಲೆ ನಿಮ್ಮವ್ರು ಗಂಡಸರ್ದಾರಲ್ಲ,
ನಮ್ಮ ಹೆಣ್ಮಕ್ಳು ಏನೈತೆ ನೋಡು, ಮೂರು ಲೋಕದಾಗಿರುವಂತ ಎಲ್ಲ ಹೆಣ್ಣು ಮಕ್ಕಳು ನಾರಾಯಣಿ ಶಕ್ತಿಯ ಅಂಶಸ್ಥರು ಅಂತ ಪುರಾಣ ಬರ್ದಾವ.
ಪುರಾಣದಾಗ ಬರ್ದಿಟ್ಟಾರ.
ಈ ಮೂರು ಲೋಕದಾಗಿರುವಂತ ಗಂಡು ಮಕ್ಕಳು ಯಾರ ಅಂಶದವ್ರ?
ಮಮ್ಮ
ಏನ್ ಕಲ್ಪೇಶ್ವರನ ಅಂಶದವ್ರು, ಏನ್ ಪರಮಾತ್ಮನ ಅಂಶದವ್ರು, ಏನ್ ಪರಬ್ರಹ್ಮನ ಅಂಶದವ್ರು, ಏನ್ ಈಶ್ವರನ ಅಂಶದವ್ರು?
ಮಮ್ಮ ರೀ ಕರಾರ ಹಾಕತ್ತಿ ಅಂಬಲ್ ಅಲ್ಲಿ
ಹೌದಿಲ್ಲ? ಮತ್ತ ಅದಕ್ಕೆ ಮುಂದಿನ ಸಂಧಿಗೆ ಬಂದು ಹೇಳ್ತಾರ.
ಗಂಟ್ ನೇಟ್ ಭಾಳ ಹಾಕ್ಯಾನಲ್ಲ.
ಅದಕ್ಕ ಹೇಳ್ರಿ ಅವ್ರ ಒಂದು ಮಾತು ಹೇಳ್ರಿ, ಏನ್ ಹೇಳಿ ಗೊತ್ತಾರ?
ಏನ್ ಹೇಳ್ಯಾರು?
ಆದಂದ್ರ ಮೊದಲ, ಹೌದಿಲ್ಲ?
ಆದಂದ್ರ ಮೊದಲ. ಹೌದ.
ನಾರಾಯಣ ಶಕ್ತಿ ನೀವು ಆದಿ ಒಳಗೆ ಹಾಡೇರಿ.
ಹಾಡೋರು
ಆದಿ ಒಳಗ ಏನಪ್ಪ ಅಂತಂದ್ರ ನಾರಾಯಣ ಶಕ್ತಿ ಕಿತ್ತ ಮೊದಲ ನಮ್ಮ ಅಪ್ಪದಾನಂದ್ರ ಅವ್ರು.
ಮೊದಲ
ಯಾವಪ್ಪ ನಿಮ್ಮ ಅಪ್ಪವ?
ನಮ್ಮ ಅಪ್ಪ ಅಂದ್ರೆ ಯಾರು ಅವಾಗ ಹೆಸರು ಬೇಕಲ್ಲ.
ಹಂಗಲ್ಲ, ಆದಿ ಒಳಗ ನಾರಾಯಣ ಶಕ್ತಿ ಕಿತ್ತ ಮೊದಲ ನಮ್ಮ ಅಪ್ಪದಾನ ಅಂದಿರಿ ನೀವು.
ಹ ಅಂದಾರೆ
ಯಾರವ? ಕಲ್ಪೇಶ್ವರ ಇರ್ಬೇಕಲ್ಲ ಮತ್ತ,
ಸಿದ್ದಪ್ಪ. ಮತ್ತೆ ಯಾರ್ದಾರ ನಿಮ್ಮ ನಮ್ಮ ಅಪ್ಪ ಅಂದ್ರೆ ಯಾರು ಬೇಕಲ್ಲ, ಹೆಸರು ಐತಿಲ್ಲ ಅವಂಗ.
ಹೌದಿಲ್ಲ? ಆದಿ ಆದಿ ಒಳಗ ನಾರಾಯಣ ಶಕ್ತಿ ಕಿತ್ತ ಮೊದಲ ಕಲ್ಪೇಶ್ವರನ್ ಹಾಡಿದ್ರೆ ಕಲ್ಪೇಶ್ವರ ಇರ್ಬೇಕಲ್ಲಿ.
ಇರ್ಬೇಕ, ಬರಂಗಿಲ್ಲ.
ಬೇರೆ ಬರುವಂಗಿಲ್ಲ, ಬೇರೆ ಬಂದ್ರ ಅವನ ಹಾಡೋದ.
ಅವನ ತರ್ಯಾರ ನೋಡು.
ಹೌದಿಲ್ಲ ಮತ್ತ?
ಹೌದು.
ಮುಂದಿನ ಸಂದಿಗೆ ಬಂದು ಏನ್ ಮಾತಾಡ್ತಾರೆ ಮಾತಾಡ್ಲಿ.
ಶಾನೆ ಅದಾರ ಇವ್ರು, ಹಿಂದಿನವ್ರು ಕೆಡ್ಸತಾರ ಅವನ.
ಹಾ.
ಹ್ಞೂ, ಅವ್ನು ಶಾನೆ ಅದ ನಿನ್ನ ಗಂಡ.
ಹಾ.
ಇದು ನನ್ನ ಗಂಡ ಹುಚ್ಚತ್ಲೆ ಕೆಡ್ಸ ಆಯ್ತು, ಏನಾರ ಏನಾರ ಮಾಡ್ದ ನಿಲ್ಲಾಕ್ ಬರತ್ತ ಕೈ ಗದ ಗದ ನಡಗತೈತಿ.
ಕರೆ ನಿನ್ನ ಗಂಡನ ನಾನು ಗಂಡ ಕೆಲ್ಸಾಕ್ತೇನಲ್ಲ.
ಅದಕ್ಕೆ ಚೂಸಿ ಮಾಡ್ಲಾ ಒಂದ್ ಏನಾರ.
ಹೌದಿಲ್ಲ?
ಹೌದು ಹೌದು.
ಹೂನ್ಸ್ಬಿಟ್ಟು ಹಾರಿಸ್ತಾನಪ್ಪ ಅವ.
ಹಂಗ ಸುಮ್ಮಕ ಮಾತಾಡ್ತೈತಿ ಹೇಳದ, ಧೈರ್ಯ ಆಲ್ದರ್ಕ ಹಂಗ ಮಾತಾಡ್ತೈತಿ.
ಹೌದಿಲ್ಲ ಮತ್ತೆ?
ಇಲ್ಲಿ ನಮ್ಮ ಅವ್ವಗಳು ಕೂತಾರಲ್ಲ.
ಎಟ್ಟ ಹಂಗ ಅಲ್ಲ, ಎಟ್ಟರ ಗ್ಯಾಸ್ ಹಿಡಿದಿರ್ಬೇಕು ನೋಡಿ ಅವ್ರದ್ದು.
ಹಾ, ಈ ನಮ್ಮ ಲಾಕು ಆಗಿ ನೋಡಿ ಹೆದರ್ತೈತಿ ಹೇಳದ, ಹಂಗ ಮಾಡ್ತೈತಿ.
ಹೌದಿಲ್ಲ?
ಹೌದಾ?
ಸೋಡಾ ನಿಂದಕ್ಕೆ ಯಾರ ಕೊಡ್ಲ,
ಅವನು ಬಿಟ್ಟು ಬಂದ್ಲೇನ
ಉರ್ಲೋಡರ ಕೊಟ್ಟಿಲ್ಲಿ
ಪದರ್ ನೋಡಕ್ಕೆ ಕೊಡ್ತಾನೆ ಪದರಾಗ. ಹ್ಞೂ,
ಅದಕ್ಕೆ ಒಮ್ಮೆ ಕ್ಲೀನ್ ಮಾಡಿಸ್ಪ ಅದನ್ನ.
ಕ್ಲೀನ್ ಮಾಡಿಸ್ತಾನಳ.
ಹೌದಿಲ್ಲ?
ಹೌದು, ತೊಳಸ್ತಂತ ಹಟ್ಟಿ ತೊಳಸ್ತಂತ ಒಮ್ಮೆ.
ಒಮ್ಮೆ ಕ್ಲೀನಿಂಗ್ ತಗೋ. ಅದಕ್ಕೆ ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಏನಿಲ್ಲ,
ನಮ್ಮ ಸರದೋಳಿ ಕಲಾವಂತರು ಒಂದು ಹಾಡ ಹಾಡ್ರ.
ಏನ್ ಹೇಳ್ರು
ಜೀವದ ಗೆಳತಿ ಜೀವದ ಗೆಳತಿ ಜೀವ ಹಿಂಡುತ್ತೀಯ.
ಹೂವ ನಾವ್ ಅಲ್ಲಿ.
ಹೌದಿಲ್ಲ?
ಹೌದು ಹೌದು.
ಇದನ್ನ ಹಾಡ್ಬೇಕಾದ್ರೆ ಭಾಳ ಪವರ್ ಬೇಕು ಒಳಗ.
ಜಿಗಟ್ ಬೇಕಾದಕ್ಕೆ ಹಿಂದೆ ಟಿರಿ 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 ಮಾಡೋದಕ್ಕೆ ಮತ್ತೆ ಕೇಳ.
ಈಗ ನಾ ಹಾಡ್ತೀನಿ ನೋಡಿ ಹ್ಯಾಂಗ ಕೇಳ.